ಐವತ್ತಾರು ಸಾವಿರ ಕೋಟಿ ಎಲ್ಲಿಂದ ಬರ್ತಾ ಇದೆ ಅವರಿಗೆ? ನಮ್ಮ ಮಠ ಮಂದಿರ, ನಮ್ಮ ರಾಮ ಜನ್ಮ, ನಮ್ಮ ಸಿದ್ಧಾರೂಢ ಮಠ, ಈ ಥರ ಎಲ್ಲ ಮಠ ಮಂದಿರ ಏನೋ ಮುಜರಾಯಿ ಇಲಾಖೆ ಅಂಡರ್ ಏನಿದಾವೆ, ನಮ್ಮ ಸವದತ್ತಿ ಯಲ್ಲಮ್ಮ ಗುಡ್ಡ, ಅವೇ ದುಡ್ಡು ತೊಗೊಂಬಿಟ್ಟು ಇವ್ರು ಐವತ್ತಾರು ಸಾವಿರ ಕೋಟಿ ಹಾಕ್ತಾ ಇದಾರಲ್ಲ ಸರ್. ಯಾವ್ದಾರು ಮಸೀದಿಯಲ್ಲಿ, ಯಾವ್ದಾರು ಚರ್ಚ್, ಯಾವ್ದಾದ್ರು ಇವ್ರು ಮ ಇದ್ರಲ್ಲಿ ತೊಗೊತಾ ಇದಾರೆ ಕೇಳಿ ಅವರಿಗೆ. ಸಾಕಷ್ಟು ಜನ ಉದ್ಯೋಗ ಸಿಗುತ್ತೆ ಸರ್ ಮಠ ಮಂದಿರಲ್ಲಿ. ಆ ಸುತ್ತಮುತ್ತಲೇ ತೆಂಗಿನಕಾಯಿ ಮಾರೋರು, ಕರ್ಪೂರ ಮಾರೋರು, ಹೂ ಮಾರೋರು, ಎಷ್ಟೋ ಜನ ಉತ್ಪನ್ನ ಆಗುತ್ತೆ ಸರ್ ಇಲ್ಲಿ. ಮಠ ಮಂದಿರದ ಅಮೌಂಟ್ ಬರುತ್ತೆ, ಅದು ಅಮೌಂಟ್ ತೊಗೊಂಡೋಗಿಬಿಟ್ಟು ಮಸೀದಿಗೆ ಇಂಪ್ರೂವ್ಮೆಂಟ್ ಮಾಡೋದು, ಅಲ್ಲಿ ಮಸೀದಿ ಮುಂದೆ ಆ ಜನರಿಗೆ ಇಂಪ್ರೂವ್ಮೆಂಟ್ ಮಾಡೋದು, ಅಲ್ಪಸಂಖ್ಯಾತರಿಗೆ ಪ್ರೋತ್ಸಾಹ ಕೊಡೋದು ಮಾಡ್ತಾರೆ.
ಆರೋಗ್ಯ ಮೆಡಿಕಲ್ ಕಾಲೇಜುಗಳು ಒಂದು ಎಂ ಬಿ ಬಿ ಎಸ್ ಸೀಟಿಗೆ ಎರಡು ಕೋಟಿ ಎರಡೂವರೆ ಕೋಟಿ ರೂಪಾಯಿ ಕೊಟ್ಟು ಅಲ್ಲಿ ವಿದ್ಯಾರ್ಥಿ ವ್ಯಾಸಂಗ ಮಾಡಬೇಕು. ವ್ಯಾಸಂಗ ಮಾಡಿ ಅವನು ನಾಳೆ ಸೇವೆ ಸಲ್ಲಿಸ ಸಮಾಜಕ್ಕೆ ಏನು ಒಳ್ಳೆಯ ಸೇವೆಯನ್ನು ಕೊಡಲಿಕ್ಕೆ ಸಾಧ್ಯತೆ, ಕೊಡಲಿಕ್ಕೆ ಆಗೋದಿಲ್ಲ.
ಆ್ಯಕ್ಚುಲಿ ವಿರೋಧ ಪಕ್ಷದವ್ರು ಏನು ಹೇಳ್ತಾ ಇದ್ದಾರೆ ಅದು ಅಕ್ಷರಾಕ್ಷ ಅವ್ರ ಅವ್ರ ಲೆಕ್ಕಕ್ಕೆ ಅವ್ರು ಕರೆಕ್ಟಾಗಿ ಹೇಳ್ತಾ ಇದ್ದಾರೆ. ಅದನ್ನು ಫಸ್ಟ್ ಅವ್ರು ಮಾಡ್ಬೋದಾಗಿತ್ತಲ್ಲ ಸರ್. ಅವರು ಎಲೆಕ್ಷನ್ಗಿಂತ ಮುಂಚೆ ಐವತ್ತಾರು ಸಾವಿರ ಕೋಟಿ ರೂಪಾಯಿದು ಪ್ರಾಜೆಕ್ಟ್ ತೆಗೆದ್ರು. Aadhaar card bus travelling free ಅಂತೆ, ಎರಡು ಸಾವಿರ ಪ್ರತಿಯೊಬ್ಬರು ಮಹಿಳೆಗೆ ಫ್ರೀ ಅಂತೆ, ರೇಷನ್ ಫ್ರೀ ಅಂತೆ, ಯುವ ಯುವ ನಿಧಿ ಫ್ರೀ ಅಂತೆ. ಅದೇ ಐವತ್ತಾರು ಸಾವಿರ ಕೋಟಿ ವರ್ಷದ್ದು ಅವರೇ free school, free education, free ಆರೋಗ್ಯ ಮಾಡಿಬಿಟ್ಟಿದ್ರೆ ಅದು ನೋಡ್ಬಿಟ್ಟು ನಾವು ಕಲಿಕೊಂತಿದ್ವಲ್ಲ. ನಾವೇನು ಇದನ್ನ ಎಕ್ಸ್ಟ್ರಾ ಮಾಡ್ತಾ ಇಲ್ಲಲ್ಲ ಸರ್. ಜ ರಾಮ ಜನ್ಮಸ್ಥಳ ಭೂಮಿ ಇದ್ದಿದ್ದೇ ರಾಮ ಮಂದಿರ ನಾವು ಮಾಡ್ತಾ ಇದ್ದೇವೆ. ಅಲ್ಲಿ ರಾಮ ಹುಟ್ಟಿದಂತ ಎಲ್ಲರಿಗೂ ಗೊತ್ತಿತ್ತು, ಜನ್ಮಸ್ಥಳನೇ ಇದೆ. ಅದನ್ನ ಕೆಡವಿದ್ದು ಅವರೇ, ವಿರೋಧ ಪಕ್ಷದವರೇ. ಅದನ್ನೇ ನಾವು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ ನಾವು. ಅದನ್ನ ಬಿಟ್ಟು ನಾವೇನು ಎಕ್ಸ್ಟ್ರಾ ಜಾಗ ಹಿಡಿದ್ಬಿಟ್ಟು ಎಕ್ಸ್ಟ್ರಾ ರಾಮ ಮಂದಿರ ಏನು ಕಟ್ತಾ ಇಲ್ಲಲ್ಲ ಸರ್ ನಾವು. ಮಠ ಮಂದಿರ ನಿರ್ಮಾಣ ಆಗ್ತಾ ಇದೆ ಸರ್. ಆದರೆ ಮಠ ಮಂದಿರ ನಿರ್ಮಾಣ ನಮ್ಮ ಹಿಂದುತ್ವದಕ್ಕೆ ಇದು ಇದಕ್ಕೋಸ್ಕರನೇ ಆಗ್ತಾ ಇದೆ. ಆದರೆ ಹಿಂದುತ್ವದ ಏನದು ಸರ್ಕಾರ ಹ್ಯಾಂಡ್ ಓವರ್ ಏನು ತೊಗೊಂಡಿದೆ, ನಮ್ಮ ಮಠ ಮಂದಿರದಿಂದ ಅಮೌಂಟ್ನೇ ಅವರು ಸರ್ಕಾರ ಯೂಸ್ ಮಾಡ್ಕೊತಾ ಇದ್ದಾರೆ. ಐವತ್ತಾರು ಸಾವಿರ ಕೋಟಿ ಎಲ್ಲಿಂದ ಬರ್ತಾ ಇದೆ ಅವರಿಗೆ? ನಮ್ಮ ಮಠ ಮಂದಿರ, ನಮ್ಮ ರಾಮ ಜನ್ಮ, ನಮ್ಮ ಸಿದ್ಧಾರೂಢ ಮಠ, ಈ ಥರ ಎಲ್ಲ ಮಠ ಮಂದಿರ ಏನೋ ಮುಜರಾಯಿ ಇಲಾಖೆ ಅಂಡರ್ ಏನಿದಾವೆ, ನಮ್ಮ ಸವದತ್ತಿ ಯಲ್ಲಮ್ಮ ಗುಡ್ಡ, ಅವೇ ದುಡ್ಡು ತೊಗೊಂಬಿಟ್ಟು ಇವ್ರು ಐವತ್ತಾರು ಸಾವಿರ ಕೋಟಿ ಹಾಕ್ತಾ ಇದಾರಲ್ಲ ಸರ್. ಯಾವ್ದಾರು ಮಸೀದಿಯಲ್ಲಿ, ಯಾವ್ದಾರು ಚರ್ಚ್, ಯಾವ್ದಾದ್ರು ಇವ್ರು ಮ ಇದ್ರಲ್ಲಿ ತೊಗೊತಾ ಇದಾರೆ ಕೇಳಿ ಅವ್ರಿಗೆ. ಅದನ್ನ ಫಸ್ಟ್ ಅವ್ರು ತೊಗೊಳಕ್ಕೆ ಹೇಳಿ. ಆ್ಯಸ್ ಎ ಹಿಂದೂ ಒಬ್ಬರು ದೇವ್ರಿಗೆ ಅಂತಂದು ಬರ್ತಾರೆ, ಭಕ್ತಿಗೆ ಮನಃಶಾಂತಿಗೆ ಬರ್ತಾ ಇರ್ತಾರೆ ಜನ. ಒಂದು ಅದು ಆ ಭಾವನೆ ಇರುತ್ತೆ, ಹಿಂದುತ್ವದ ಭಾವನೆ ಇರುತ್ತೆ, ನಮ್ಮ sanatanadharma ಇದೆ ಅದರಲ್ಲಿ. ಮಠದಲ್ಲಿ ಸಾಕಷ್ಟು ಜನ ಉದ್ಯೋಗ ಸಿಗುತ್ತೆ ಸರ್ ಮಠ ಮಂದಿರಲ್ಲಿ. ಆ ಸುತ್ತಮುತ್ತಲೇ ತೆಂಗಿನಕಾಯಿ ಮಾರೋರು, ಕರ್ಪೂರ ಮಾರೋರು, ಹೂ ಮಾರೋರು, ಎಷ್ಟೋ ಜನ ಉತ್ಪನ್ನ ಆಗುತ್ತೆ ಸರ್ ಇಲ್ಲಿ. ಸರ್ ಆ್ಯಕ್ಚುಲಿ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನು ಹೇಳಿದ್ದಾರೆ, ಪ್ರತಿಯೊಬ್ಬರು ಹಿಂದೂ ಅಂದರೆ ಅವ್ರು ಯಾವುದು ಬೇ ಜಾತಿ ಭೇದ ಭಾವ ಮಾಡಲ್ಲ, ಅವರೇ ಹಿಂದೂ ಅಂತ ಹೇಳ್ತಾರೆ. ಯಾರು ಜಾತಿ ಭೇದ ಭಾವ ಯಾರು ಮಾಡ್ತಾರಲ್ಲ ಅವ್ರು ಹಿಂದೂ ಅಲ್ಲ ಅಂತ ಅವ್ರು ನಮ್ಮ ನರೇಂದ್ರ ನರೇಂದ್ರ ಮೋದಿ ಪ್ರಧಾನಮಂತ್ರಿನೇ ಹೇಳ್ತಾ ಇದ್ದಾರೆ. ಆಮೇಲೆ ಎಲ್ಲರೂ ತಲೆಯಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲರ ತಲೆಯಲ್ಲಿ ಏನಿದೆ, BJP ಅವರು ಹಿಂದೂ ಮುಸ್ಲಿಂ ಡಿವೈಡ್ ಮಾಡ್ತಾ ಇದ್ದಾರೆ ಅಂತಂದು ಹೇಳ್ತಾರೆ. ಆದರೆ ಆ್ಯಕ್ಚುಲಿ BJP ಅವ್ರು ಯಾವುದು ಹಿಂದೂ ಮುಸ್ಲಿಂ ಮಾಡ್ತಾ ಇಲ್ಲ. BJP ಅವ್ರು ಏನು ಮಾಡ್ತಾ ಇದ್ದಾರೆ, ಹಿಂದುತ್ವದ ಜಾಗೃತಿ ಮಾಡ್ತಾ ಇದ್ದಾರೆ. ಮಠ ಮಂದಿರಿಗೆ ನಮ್ಮ ಮಂದಿ, ನಮ್ಮ ಹಿಂದೂ ಹಿಂದೂ ಮಂದಿಗೆ ಜಾಗೃತರ ಮಾಡಿಬಿಟ್ಟು ಒಂದಾಗಿ ಮಾಡಿಬಿಟ್ಟು ನಮ್ದು ಎಷ್ಟು sanatanadharma ಅದನ್ನು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೇ Congress ನವರು ಏನು ಮಾಡ್ತಾ ಇದ್ದಾರೆ, ಇವರು ಮಾಡ್ತಾ ಇದ್ದಾರೆ ಡಿವೈಡೇಷನ್, ಹಿಂದೂ ಮುಸ್ಲಿಮ್ ಏನು ಮಾಡ್ತಾ ಇದ್ದಾರೆ, ಮಠ ಮಂದಿರದ ಅಮೌಂಟ್ ಬರುತ್ತೆ, ಅದು ಅಮೌಂಟ್ ತೊಗೊಂಡೋಗಿಬಿಟ್ಟು ಮಸೀದಿಗೆ ಇಂಪ್ರೂವ್ಮೆಂಟ್ ಮಾಡೋದು, ಅಲ್ಲಿ ಮಸೀದಿ ಮುಂದೆ ಆ ಜನರಿಗೆ ಇಂಪ್ರೂವ್ಮೆಂಟ್ ಮಾಡೋದು, ಅಲ್ಪಸಂಖ್ಯಾತರಿಗೆ ಪ್ರೋತ್ಸಾಹ ಕೊಡೋದು ಮಾಡ್ತಾರೆ. ಅದನ್ನು ಇವರು ಹಿಂದೂ ಜನ ಪ್ರಶ್ನೆ ಕೇಳಿದಾಗ ಇವ್ರು ಏನು ಮಾಡ್ತಾರೆ, ಇವರು ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾರೆ ಅಂತ ಎತ್ತಿ ತೋರಿಸ್ತಾ ಇದ್ದಾರೆ ಜನಕ್ಕೆ. ಆದರೆ ಆ್ಯಕ್ಚುಲಿ ಡಿವೈಡೇಷನ್ ಮಾಡ್ತಾ ಇರೋದೇ Congress ನವರು.
ಈರಣ್ಣ ಸೋಮಪ್ಪ ತುಪ್ಪದ ಊರೆಲ್ಲ ಹುಬ್ಳಿ.
ಊರು ಯಾವ ಸರ್? ಸರ್, ಈಗ ಜನವರಿ ಇಪ್ಪತ್ತೆರಡಕ್ಕೆ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗ್ತಾ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಹಿಂದೂ ಧರ್ಮದಲ್ಲಿ ನಾವು ಬದುಕ್ತಾ ಇದ್ದೇವೆ. ಹಿಂದೂ ಧರ್ಮದ ನಮ್ಮದು ಆರಾಧ್ಯ ದೈವ ಶ್ರೀರಾಮ. ಇವತ್ತಿಂದಲ್ಲ, ನಮ್ಮ ಪೂರ್ವಜರ ಕಾಲದಿಂದಲೂ ಸಹಿತ ನಾವು ಆರಾಧನೆ ಮಾಡ್ಕೊತ ಬಂದಿದ್ದೇವೆ. ಜೊತೆಗೆ ನಾವು ಬದುಕಬೇಕಾದ್ರೆ ನೈತಿಕ ಮೌಲ್ಯಗಳನ್ನು ಆ ಒಂದು ನಾವು ಹಿಂದಿನ ಘಟನೆಗಳ ನೋಡಿಕೊಂಡು ನಾವು ಬದುಕ್ತಾ ಇದ್ದೇವೆ. ಅನಂತರ ಈ ಮಂದಿರ, ಮಠ, ದೇವಸ್ಥಾನಗಳನ್ನು ಕಟ್ಟುವುದರಿಂದ ಲಕ್ಷಾವಧಿ ಕೋಟಿ ಜನರಿಗೂ ಸಹಿತ ಅದರಿಂದ ಲಾಭಗಳಾಗುತ್ತವೆ. ಉದಾಹರಣೆ ಅಂತಂದರೆ ಒಂದು ಅನ್ನ ಸಂತರ್ಪಣೆ, ನಿರ್ಗತಿಕರಾದಂಥವ್ರು, ಹಸಿವಿನಿಂದ ಬಳಲ್ತಕ್ಕಂಥವ್ರಿಗೆ ಸಹಿತ ಒಂದು ಅನ್ನದಾಸೋಹ ವ್ಯವಸ್ಥೆ. ಅದೇ ರೀತಿಯಾಗಿ ಬಡತನ ರೇಖೆಯಲ್ಲಿ ಬದುಕ್ತಕ್ಕಂಥ ವಿದ್ಯಾರ್ಥಿಗಳವರಿಗೆ ಶಿಕ್ಷಣದಿಂದ ಮುಂದೆ ಬರಲಿಕ್ಕೆ ಮನೆಯಲ್ಲಿ ತೊಂದರೆ ಆಗಿರ್ತೈತಿ, ಅಂಥವ್ರಿಗೂ ಸಹಿತ ಈ ಮಠಮಾನ್ಯಗಳು ವಸತಿ ಸೌಕರ್ಯ ಜೊತೆಗೆ ಅನ್ನವನ್ನು ಸಹಿತ ನೀಡುತ್ತಾ ಅವರೊಂದು ವಿದ್ಯಾಭ್ಯಾಸ ಮಾಡಿ ಅವರ ಒಂದು ಉನ್ನತ ಹುದ್ದೆಗಳಲ್ಲಿ ಅವರ ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಒಂದು ಮಾದರಿಯಾಗಿ ಈ ಇಂದಿನ ನಿರ್ಮಾಣಗಳಲ್ಲಿ ನೋಡ್ಬೋದು. ಮಂದಿರಗಳ, ಮಠಗಳ ಇರುವುದು ನಮ್ಮ ಮನಃಶಾಂತಿ ಹಾಗೂ ನಮ್ಮ ಶ್ರೇಯೋಭಿವೃದ್ಧಿಗಾಗಿ ನಾವು ಅವುಗಳನ್ನು ನಿರ್ಮಾಣ ಮಾಡ್ತೀವಿ. ಅದರ ಜೊತೆಗೆ ಈ ಶಿಕ್ಷಣ ಸಂಸ್ಥೆನೂ ಕೊಡ್ಬೋದು, ಆರೋಗ್ಯ ಸೇವೆಯನ್ನು ಕೊಡ್ಬೋದು, ತತ್ವಶಾಸ್ತ್ರ, ಅವರ ಜ್ಞಾನ ಎಲ್ಲ ರೀತಿಯಿಂದನೂ ಈ ಒಂದು ಇದರಿಂದ ಕೊಡ್ಬೋದು. ಜನರು ಇದಕ್ಕೆ ಧಾರಾಳವಾಗಿ ತಮ್ಮ ತನು ಮನದಿಂದ ಆ ಸೇವೆಯನ್ನು ಸಲ್ಲಿಸಿ, ದೇಣಿಗೆಯನ್ನು ಸಲ್ಲಿಸಿ ಅವರು ನೆಮ್ಮದಿಯನ್ನು ಕಂಡುಕೊಂಡು ಕೃತಾರ್ಥರಾಗ್ತಾರೆ. ಅದು ಬರೀ ಶಿಕ್ಷಣ ಸಂಸ್ಥೆ ತೆಗೆದ್ರಾದಾಗಲ್ಲ, ಈಗಿನ ದಿನಮಾನ ಶಿಕ್ಷಣ ಸಂಸ್ಥೆಗಳು ಹೇಗಿದೆ ಅಂತ ಒಂದು ವ್ಯಾಪಾರೀಕರಣದ ಉದ್ದೇಶದಿಂದ ನಡೀತಾ ಇದ್ದಾವು. ಅದೇ ರೀತಿಯಾಗಿ ಆರೋಗ್ಯ ಮೆಡಿಕಲ್ ಕಾಲೇಜುಗಳು ಒಂದು ಎಮ್ ಬಿ ಬಿ ಎಸ್ ಸೀಟಿಗೆ ಎರಡು ಕೋಟಿ, ಎರಡೂವರೆ ಕೋಟಿ ರೂಪಾಯಿ ಕೊಟ್ಟರು ಅಲ್ಲಿ ವಿದ್ಯಾರ್ಥಿ ವ್ಯಾಸಂಗ ಮಾಡಬೇಕು. ವ್ಯಾಸಂಗ ಮಾಡಿ ಅವನು ನಾಳೆ ಸೇವೆ ಸಲ್ಲಿಸ ಸಮಾಜಕ್ಕೆ ಏನು ಒಳ್ಳೆಯ ಸೇವೆಯನ್ನು ಕೊಡಲಿಕ್ಕೆ ಸಾಧ್ಯತೆ, ಕೊಡಲಿಕ್ಕೆ ಆಗೋದಿಲ್ಲ. ಸೊ ಅದರಿಂದ ಮಠಮಾನ್ಯಗಳ ಇವತ್ತಿನ ದಿವಸ ಏನಾದರೂ ಒಂದು ಗುರುತರ ಕೊಡುಗೆ ಇದೆ ಅಂತಂದ್ರೆ ಮಠಮಾನ್ಯಗಳಿಂದ ಇದೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತಿನ ದಿವಸ ನಾವು ಮಠಗಳಿಂದ, ದೇವಸ್ಥಾನಗಳಿಂದ, ಮಂದಿರಗಳಿಂದ ನಾವು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಆರೋಗ್ಯ ಕೇಂದ್ರವನ್ನು ಉಚಿತವಾಗಿ ಬಂದ ಜನರಿಗೆ ನೀಡ್ತಾ ಇದ್ದೇವೆ. ಆದರೆ ಯಾವುದೇ ಆರೋಗ್ಯ ಸಂಸ್ಥೆಯಿಂದಾಗಲಿ ಮೆಡಿಕಲ್ ಕಾಲೇಜಿಂದ ಯಾವುದೇ ಒಂದು ಮಂದಿರವನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಅದರಿಂದ ಜನರಿಗೆ ಒಂದು ಉಚಿತ ಸೇವಾ ಸೌಲಭ್ಯ ಸೌಕರ್ಯವನ್ನು ಎಲ್ಲ ರೀತಿಯಿಂದ, ಒಂದೇ ರೀತಿ ಅಲ್ಲ, ಎಲ್ಲ ರೀತಿಯಿಂದನೂ ಸಹಿತ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂಥೇಳಿ ನನ್ನ ಅಭಿಪ್ರಾಯ ಇದೆ. ಇಲ್ಲ, ಭಾಳಷ್ಟು ಮುಖ್ಯವಾದದ್ದು. ಯಾಕಂತಂದರೆ ಆ ಮಠಮಾನ್ಯಗಳು ಯಾವುದೇ ಒಂದು ನಮ್ಮದು ಸಂದಿಗ್ಧ ಪರಿಸ್ಥಿತಿಯಲ್ಲಿಯೂ ಸಹಿತ ನಾವು ಅಲ್ಲಿಗೆ ಹೋಗಿ ನಮ್ಮ ಕೋರಿಕೆಗಳನ್ನು ನಾವು ಅಲ್ಲಿ ನಿವೇದನೆ ಮಾಡಿಕೊಂಡಾಗ ಅವ ನಮ್ಮ ಮನೋಸ್ಥೈರ್ಯ, ಮನೋಬಲವನ್ನು ಹೆಚ್ಚಿಸಿ ನಮ್ಮ ಬದುಕುವಂಥ ಒಂದು ದಾರಿಯನ್ನು ಅವು ಕಲಿಸಿ ಕೊಡ್ತಾ ಇದ್ದಾವೆ. ಅದರಂತೆ ಅಲ್ಲಿದ್ದಂಥ ಆಡಳಿತ ಮಂಡಳಿ ಆಗಲಿ ಅಥವಾ ಇನ್ನಿತರ ಪೂಜ್ಯರಾಗಲಿ, ಪೂಜ್ಯರ ಮಾರ್ಗದರ್ಶನ ಏನಿರ್ತೈತಿ ಅದು ನಮಗೆ ಮುಖ್ಯವಾದ. ಯಾಕಂದ್ರೆ ನಮ್ಮ ಧರ್ಮ ಗ್ರಂಥಗಳಂಥ ಭಗವದ್ಗೀತೆ ಆಗಲಿ, ರಾಮಾಯಣ, ಮಹಾಭಾರತ ಇವು ಏನಿದಾವೆ ನಮ್ಮ ಸತ್ಯ, ನೈತಿಕತೆ, ಸ್ಥೈರ್ಯ, ಧೈರ್ಯ ಯಾವ ಗ್ರಂಥಗಳನ್ನ ಓದಿಬಿಟ್ರೆ ಸಾಕು, ನಾವು ಬದುಕೋ ರೀತಿ ಹೇಗಿದೆ ಅನ್ನೋದು ನಮ್ಗೆ ಕಲಿಸ್ಕೊಡ್ತೈತಿ. ಮತ್ತು ಅದರಿಂದನೇ ಇವತ್ತು ನಮ್ಮ ಭಾರತ ದೇಶ ಒಂದು ವಿಶ್ವ ಮಟ್ಟದಲ್ಲಿ ಒಂದು ಹೆಸರು ಗಳಿಸ್ಬೇಕಂತಂದ್ರೆ ಬೇರೆಯವರು ನಮ್ಮ ನೋಡಿ ಕಲಿತಾ ಇದ್ದಾರೆ, ಎಷ್ಟೋ ರಾಷ್ಟ್ರಗಳು ಕಲಿತಾ ಇದ್ದಾವೆ. ಅದಕ್ಕೆ ಕಾರಣ ಅಂತಂದರೆ ನಮ್ಮ ಇರ್ತಕ್ಕಂಥ ನಮ್ಮ ಧರ್ಮ ಗ್ರಂಥಗಳೇ ನಮಗೆ ಮುಖ್ಯ. ಅವಕ್ಕೆ ಯಾವುದಕ್ಕೂ ಆಸ್ಪದ ಕೊಡದಂಥ ಸತ್ಯ, ನಿಷ್ಠೆ, ಧರ್ಮದಿಂದ ನಡಿಬೇಕಂತೇಳಿ ನಮ್ಮ ಗ್ರಂಥಗಳ ಹೇಳ್ಕೊಡ್ತಾ ಇದ್ದಾವೆ. ಅದೇ ಗ್ರಂಥಗಳ ಮುಖಾಂತರ ನಮ್ಮ ಜೀವನ ನಡೀತಾ ಇದೆ. ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿಯೂ ಸಹಿತ ಕಂಪ್ಲೀಟಾಗಿ ಅದನ್ನು ಆ ಆಧಾರದಿಂದನೇ ಇವತ್ತು ನಾವು ಭಾರತ ದೇಶದವರು ಬೇರೆ ರಾಷ್ಟ್ರಗಳಲ್ಲಿ ಮಾದರಿಯಾಗಿ ಕಾಣ್ತಾ ಇದ್ದೇವೆ ಅಂತೇಳಿ ಇಚ್ಛೆ ಪಡ್ತಾ ಇದ್ದೇನೆ.
ಇದು ನಮ್ಮ ಸನಾತನ ಸಂಸ್ಕೃತಿ ರೀ. ಮುಸ್ಲಿಂ ಧರ್ಮದೊಳಗೂ ಗ್ರಂಥಗಳದಾವೆ, ಅವರು ಏನು ಅವ ಗ್ರಂಥಗಳು ಅವು ಏನು ಕೆಟ್ಟದ್ದು ಇಲ್ಲ, ಅವು ಒಳ್ಳೆಯದಾವ. ಇದನ್ನು ಮಾಡ್ತಾ ಇರೋದು ರಾಜಕಾರಣಿಗಳಂತ ನನ್ನ ಅಭಿಪ್ರಾಯ ಅನಿಸುತ್ತೆ. ಅದು ರಾಮ ಮಂದಿರ ಸನಾತನ ಕಾಲದಿಂದನೇ ಐತೆ, ಅದು ಹಳೆ ಧರ್ಮ ಗ್ರಂಥ. ರಾಮನೇನು ಯಾವ ಧರ್ಮಕ್ಕೂ ದ್ವೇಷ ಬಗದಿಲ್ಲ, ಅದ ರೀತಿಯಿಂದ ಅದು ಒಳ್ಳೇದೇ. ಅನ್ನದಾಸೋಹ ಅಥವಾ ಏನಾರ ವಿದ್ಯಾಗಳು ನಡೀತಾವಂದ್ರೆ ಇವು ಗುಡಿ ಗುಂಡಾರ ಧರ್ಮ ಗುರುಗಳು ಇದರಿಂದ ನಡೆದ ಹೊರತಾಗಿ ಹಿಂದೂ ಧರ್ಮದಿಂದ ಶಿಕ್ಷಣ ಮುಂದುವರಿತ ಹೊರತಾಗಿ ಸರ್ಕಾರದಿಂದ ಆಗಿದ್ದ ಅಲ್ಪ ಪ್ರಮಾಣದೊಳಗೆ ಅಂತ ನನ್ನ ಅಭಿಪ್ರಾಯ.
ಶ್ರೀರಾಮ ಅವರು ಹುಟ್ಟಿದ ದಿವಸನೇ ಸದ್ಗುರು ಸಿದ್ಧಾರೂಢರ ಈ ಭೂಮಿಗೆ ಅವತರಿಸಿ ಆ ಒಂದು ಪವಾಡ ಪುರುಷರಾಗಿ ಆಗಿ ಹೋಗಿದ್ದಾರೆ. ಸಾಕ್ಷಾತ್ ಶಿವನ ಅವತಾರ ಆಗಿದ್ದಾರೆ. ಯಾಕಂದರೆ ಅವರೇ ಹುಟ್ಟಿದ ದಿವಸ ಇವರು ಹುಟ್ಟಿದ್ದಾರೆ ಅಂತಂತಂದರೆ ಅವ್ರದೇ ಒಂದು ಶಕ್ತಿ ಇಲ್ಲೇ ನಮ್ಮಲ್ಲೇ ಬಂದಿದೆ ಅಂತೇಳಿ ಅಂತ ನನ್ನ ಅಭಿಪ್ರಾಯ. ಶ್ರೀರಾಮ ಅವರ ತತ್ವ ಏನಿದೋ ಅದೇ ರೀತಿಯಾಗಿಯೂ ಸಹಿತ ಸಿದ್ಧಾರೂಢರ ತತ್ವಗಳನ್ನು ಅಳವಡಿಸಿಕೊಂಡು ಈ ಭೂಮಿಗೆ ಅವತರಿಸಿ, ಅಂದರೆ ಒಬ್ಬರಾಗನ ಒಬ್ಬರ ಮಹಾಪುರುಷರ ಅವರ ಅವತಾರದಲ್ಲೇನ ಬೇರೆ ಬೇರೆ ಹೆಸರಿನಲ್ಲಿ ಜನ್ಮವನ್ನು ತಾಳಿ ಈ ನಮ್ಮ ಸಮಾಜನ ನಮ್ಮನ್ನು ಉದ್ಧರಿಸ್ತಕ್ಕಂಥ ಕಾರ್ಯಗಳ ನಡೆದಿದ್ದಾವೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಎಲ್ಲರದ್ದು ರಾಮನ ಮ್ಯಾಗ ಭಕ್ತಿ ಐತಿ. ಮತ್ತು ಅದು ಮಠಮಾನ್ಯ ಮೊದ್ಲಾಗಿದ್ದ ನಮ್ಮ ದೇಶದಾಗ ಅವು ಮಾಡ್ಕೊತನದು ಅದೊಂದು ಸೇವಾ ಅನ್ನೋದು ಸಾರ್ವಜನಿಕ ಸೇವಾ ಅವಶ್ಯಕತೆ ಐತೆ. ಅದು ಅದು ಸತ್ಯ ಐತಿ, ಆದ್ರೆ ಪೂರ್ತಿ ಸತ್ಯ ಅಲ್ಲ ಅದು. ಇವು ಮಠ ಮಾನ್ಯ ಗುಡಿ ಗುಂಡಾರ ಬೇಕೇ ಬೇಕು. ಒಂದು ಮಾನಸಿಕ ನೆಮ್ಮದಿ ಶಾಂತಿ ಸಿಗ್ತತಿ. ಮತ್ತೀಗ ಭಾಳ ಮಠಗಳೆಲ್ಲ ಶಿಕ್ಷಣ ಸಂಸ್ಥೆ ನಡೆಸ್ತಾರೆ, ಹಾಸ್ಪಿಟಲ್ ನಡೆಸ್ತಾರೆ. ಮತ್ತು ಅವು ಜನ ಜನರ ಸಲುವಾಗಿ ಎಲ್ಲ ಜನರಿಂದ ಕೂಡಿದ ದುಡ್ಡನ್ನ ಅದಕ್ಕೆ ಉಪಯೋಗ ಮಾಡ್ತಾರೆ. ಅಂದಾಗ it is well and good.